ನಮಸ್ಕಾರ ಸ್ನೇಹಿತರೆ, Kanishkas ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಕ್ವಿಕ್ಕಾಗಿ ಈಸಿಯಾಗಿ ಚಪಾತಿ ನೂಡಲ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮನೇಲಿ ಮೋಸ್ಟ್ ಫೇವ್ರೆಟ್ ಟಿಫನ್ ಇದು. ಸ್ನ್ಯಾಕ್ಸ್ಗಾಗಲಿ ಬೆಳಗ್ಗೆ ಟಿಫನ್ಗಾಗಲಿ ಆರಾಮಾಗಿ ಮಾಡ್ಕೋಬೋದು. ಹೊರಗಡೆ ನೂಡಲ್ಸ್ ಇಂಥದ್ದೆಲ್ಲ ತಿನ್ನೋದಕ್ಕಿಂತ ಮನೆಯಲ್ಲೇ ಆರೋಗ್ಯಕರವಾಗಿ ಇದನ್ನು ನಾವು ಪ್ರಿಪೇರ್ ಮಾಡ್ಕೋಬೋದು. ನೋಡಿ, ಪ್ಲೇಟ್ ತುಂಬ ಕಲರ್ಫುಲ್ ಆಗಿರುವಂಥ ತರಕಾರಿಗಳಿದೆ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಚಪಾತಿನ ಆಲ್ರೆಡಿ ಮಾಡಿಟ್ಕೊಂಡು ಅದನ್ನು ರೋಲ್ ಮಾಡಿ ಕತ್ರಿನಲ್ಲಿ ನಾನು ನೂಡಲ್ಸ್ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಉದ್ದವಾಗಿರೋಂಥ ನೂಡಲ್ಸ್ ಥರ ಬೇಕು ಅಂದರೆ ಇಡೀ ಚಪಾತಿನ ಕಟ್ ಮಾಡ್ಕೊಳ್ಳಿ, ಅಥವಾ ಸಣ್ಣ ಸಣ್ಣದಾಗಿ ನೂಡಲ್ಸ್ ಬೇಕು ಅಂದರೆ ಚಪಾತಿನ ಅರ್ಧ ಮಾಡಿಕೊಂಡು ನೂಡಲ್ಸ್ ಥರ ಕಟ್ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಬಾಣಲೆಗೆ ನಾನು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿರೋವಂಥ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಈರುಳ್ಳಿ ಚೆನ್ನಾಗಿ ತುಂಬ ಬೇಯೋದು ಬೇಡ, ಮೀಡಿಯಮ್ ಆಗಿ, ಏಕೆಂದರೆ ಇದು ನೂಡಲ್ಸ್ ಅಲ್ಲ, ಮೀಡಿಯಮ್ ಆಗಿ ಬೆಂದರೆ ಸಾಕು. ಇದಕ್ಕೆ ಕ್ಯಾರೆಟ್ ಹೆಚ್ಕೊಂಡು ಹಾಕಿದ್ದೀನಿ, ಜೊತೆಗೆ ದಪ್ಪ ಮೆಣಸಿನ್ಕಾಯಿನ ಹಾಕಿದ್ದೀನಿ, ಸ್ವಲ್ಪ ಬೀನ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ನಮ್ಮನೇಲಿ ಎರಡೂ ಕಲರ್ದು ಎಲೆಕೋಸು ಇದ್ದಿದ್ದರಿಂದ ಎರಡೂ ಕಲರ್ದು ಎಲೆಕೋಸನ್ನ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಕಲರ್ಫುಲ್ ಆಗಿರಲಿ ಅಂತ ಹೇಳಿ. ಸೊ ತರಕಾರಿಗಳು ಮಕ್ಕಳು ತಿನ್ನೋದಕ್ಕೆ ಬಹಳ ಹಿಂದೇಟು ಹಾಕ್ತಾರೆ. ಅವಾಗ ಅವ್ರಿಗೆ ಈ ಥರ ಎಲ್ಲ ನಾವು ವೆರೈಟಿಯಾಗಿ ಮಾಡಿಕೊಟ್ಟಾಗ ಖಂಡಿತ ಅವರು ಇಷ್ಟಪಟ್ಟು ತಿಂತಾರೆ. ತರಕಾರಿ ಫ್ರೈ ಮಾಡ್ಕೊಳ್ಳೋವರೆಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿ, ಒಂದೇ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಎರಡರಿಂದ ಮೂರು ಸ್ಪೂನ್ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡರಿಂದ ಮೂರು spoon chilli sauce, red chilli sauce use ಮಾಡಿದ್ದೀನಿ ನಾನಿಲ್ಲಿ. ಇದು ತುಂಬ ಖಾರ ಅನಿಸಿದ್ರೆ ನೀವು ಸ್ಕಿಪ್ ಮಾಡ್ಬೋದು. ಇದರ ಬದಲಾಗಿ ಕಾಳು ಮೆಣಸು ಪುಡಿನ ಉಪಯೋಗಿಸ್ಕೋಬೋದು. ಮೂರರಿಂದ ನಾಲ್ಕು ಸ್ಪೂನ್ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಪ್ಯೂರಿ ತೊಗೊಂಡಿದ್ದೀನಿ. ತರಕಾರಿ ಜೊತೆ ಅದು ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಆಲ್ರೆಡಿ ನಾವು ಚಪಾತಿನ ನೂಡಲ್ಸ್ ಥರ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ತರಕಾರಿ ಜೊತೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ತರಕಾರಿನ ಚಪಾತಿ ಜೊತೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಇದನ್ನು ಸರ್ವ್ ಮಾಡ್ಬೋದು. ಮೂರರಿಂದ ನಾಲ್ಕು ಥರ ತರಕಾರಿನ ಇದರಲ್ಲಿ ಉಪಯೋಗಿಸಿದ್ದೀನಿ. ಮಕ್ಕಳು ತರಕಾರಿ ಜೊತೆ ಖಂಡಿತ ಇದನ್ನು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ಒಂದು ಟೊಮೆಟೊ ಸಾಸ್ ಅಥವಾ ಮಯೋನೈಸ್ ಸಾಸ್ ಅಥವಾ ಅದು ಎರಡೂ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಹಾಗೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಫ್ರೆಂಡ್ಸ್, ನೀವು ಕೂಡ ಮನೇಲಿ ಇದನ್ನು ಒಮ್ಮೆ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮೊದಲನೇ ಸಲ ಏನಾದ್ರು ನಮ್ಮ ಚಾನಲ್ನ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ Kanishkas ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ನಮಗೆ ಸಪೋರ್ಟ್ ಮಾಡಿ, ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡೋದಕ್ಕೆ ಅವಕಾಶ ಕೊಡಿ. Thank you.